ಬನ್ನಿ, ಖರೀದಿಸಿ.
ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ Mudalgi Talents Manjunath ಮಾತಾಡ್ತಾ ಇದ್ದೀನಿ. ಸಣ್ಣಪ್ಪ ಅಂದ್ರೆ ವಿಶೇಷವಾಗಿ ನಮ್ಮ ಮೂಡಲಗಿಯ ಶ್ರೀ ಬಸವ ಕಲ್ಯಾಣ ಮಂಟಪದಲ್ಲಿ ಬೆಂಗಳೂರು ಫ್ಯಾಶನ್ ಬಜಾರ್ ಬಂದಿದೆ. ಓನ್ಲಿ ನೀ ಯಾವುದೇ ಒಂದು ವಸ್ತುವನ್ನ ಕೊಂಡಿದ್ದೇ ಆಗಲಿ 129 ರೂಪಾಯಲ್ಲಿ ಸಿಗ್ತಾ ಇದೆ. ಸೊ ಈ ಒಂದು 129 ರೂಪಾಯಲ್ಲಿ ಯಾವೆಲ್ಲ ವಸ್ತುಗಳು ಇದಾವ ಅನ್ನೋದನ್ನ ನಿಮಗೆ ತೋರಿಸಿ ನೋಡೋಣ ಬನ್ನಿ.
ಇಲ್ಲಿಂದ ಆರಂಭ ಆಗುತ್ತೆ. ಇಲ್ಲಿ ನೋಡ್ಬೋದು, ಇದೇ ಕೌಂಟ್ರು. ಇಲ್ಲಿಂದ ಪ್ಲ್ಯಾಸ್ಟಿಕ್ ಎಲ್ಲ ವಸ್ತುಗಳು, ಪ್ಲ್ಯಾಸ್ಟಿಕ್ಕಿಂದ ಮಾಡಿರುವಂಥ ಎಲ್ಲ ವಸ್ತುಗಳು ಇಲ್ಲಿ ಸಿಗ್ತವೆ. ಇಲ್ಲಿ ನೋಡ್ಬೋದು, ಈ ಸ್ಟೂಲು, ಬುಟ್ಟಿ, ಅದಾದ್ಮೇಲೆ ಜಾಡ್ಬುಟ್ ತೆಗಿಯೋದು, ಆಮೇಲೆ ನಿಮ್ಗೆ ನೆಲ ಒರ್ಸಾಕ, ಬಾಂಡೆ ತಿಕ್ಕಾಕ ಕತ್ರಿ,
ಚಾಕುಗಳು, ಆಮೇಲೆ ನಿಮ್ಗೆ ಜಗಲಿ ಮೇಲೆ ಇಡಾಕ, ಶೋಕೇಸ್ದಾಗ ಇಡಾಕ, ಇದ್ರ ಜೊತೆಗೆ ಕನ್ನಡಿ, ಮತ್ತು ನಿಮ್ಗೆ ಏನು ಮನೆಯೊಳಗೆ ತೂಗು ಬಿಡುವಂಥ ವಿಶೇಷವಾದಂಥ ಕೈಯಿಂದ ಅಂದರೆ ಹ್ಯಾಂಡ್ ವರ್ಕಿಂದ ಮಾಡಿರುವಂಥ ಎಲ್ಲ ಸ್ಪೆಷಲ್ ಇವೆಲ್ಲ ಅಲಂಕಾರಿಕ ವಸ್ತುಗಳು ಸಿಗ್ತಾವೆ ಇಲ್ಲಿ. ಅದಾದ್ಮೇಲೆ ಇಲ್ಲಿ ನೋಡ್ಬೋದು ನಿಮಗೆ ಬಾಂಡೆ ತಿಕ್ಕು ಮುಂದೆ ಕುಂಡ್ರುವಂಥ ಸ್ಟೂಲ್ಗಳು, ಅದಾದ್ಮೇಲೆ ನಿಮಗೆ ಓಪನ್ ಬಾಕ್ಸ್ಗಳು ಸಿಗ್ತಾವೆ. ಅದಾದ್ಮೇಲೆ ನಿಮ್ಗೆ ಮಸಾಲೆ ಡಬ್ಬಿಗಳು, ವಿಶೇಷವಾದಂಥ ಅಕ್ಕಿ ಡಬ್ಬಿಗಳು, ಅದಾದಮೇಲೆ ಇಲ್ಲೆಲ್ಲ ಅಲಂಕಾರಿಕ ಪೂಜೆ ಐಟಮ್ಗಳು ಇಟ್ಕೊಳ್ಳೋಂಥ ಎಲ್ಲ ವಸ್ತುಗಳು, ಸ್ಟೇಷ್ನರಿ ಅಷ್ಟು ಐಟಮ್ಗಳು. ಅದಾದಮೇಲೆ ನಿಮ್ಗೆ ಚಹಾ ಕುಡಿಯೋ ಕಪ್ಪ, ಭಾಳಷ್ಟು ವಿಧವಾಗಿರುವಂಥ, ಆಮಂತ ಧೂಳ ಹುಡುಗುವ, ಇಲ್ಲೆಲ್ಲ ಪಿಂಗಾಣಿ ಪಾತ್ರೆಗಳು ಇಲ್ಲಿ ಸಿಗ್ತಾವೆ. ಜೊತೆಗೆ ಇಲ್ಲೆಲ್ಲ ಅನೇಕ ರೀತಿಯ ಉಪ್ಪಿನಕಾಯಿ ಭರಣಿಗಳು ಕೂಡ ಇಲ್ಲಿ ಸಿಗ್ತಾವೆ. ಎಲ್ಲ ನೋಡ್ಬೋದು ನೀವು, ಭಾಳಷ್ಟು ಡಿಸೈನ್ಗಳಿದಾವೆ. ಆಮೇಲೆ ಚಹಾ ಟ್ರೇ ಕೂಡ ಇಲ್ಲಿ ಸಿಗ್ತಾವೆ. ಡಿಸೈನ್ಗಳು ಭಾಳಷ್ಟು ಡಿಸೈನ್ಗಳಿದಾವೆ. ಇಲ್ಲೆಲ್ಲ ಬಂದು ನೋಡ್ರಿ ನೀವು. 4 ಕಪ್ ಹಿಡಿಯುವಂಥವು ಮತ್ತು 8 ಕಪ್ ಹಿಡಿಯುವಂಥವು ಎಲ್ಲ ಕೂಡ ಅದಾವು. ಆಮೇಲೆ ಪ್ಲೇಟ್ಸ್ಗಳು ಇಲ್ಲೆಲ್ಲ ಸಿಗ್ತಾವೆ. ಇಲ್ಲೆಲ್ಲ ನೋಡ್ಬೋದು ನೀವೆಲ್ಲ. ಎಲ್ಲ ಕೆಲವೊಂದಿಷ್ಟು ನಾವೆಲ್ಲ ಇಲ್ಲೆಲ್ಲ ತೋರಿಸುವಂಥ ಪ್ರಯತ್ನ ಮಾಡಿದ್ವಿ. ಹಾಟ್ ಬಾಕ್ಸ್ ಜೊತೆಗೆ ಇಲ್ಲೆಲ್ಲ ಗೊಂಬೆಗಳು ಇಲ್ಲಿ ಸಿಗ್ತಾವೆ. ಆಮೇಲೆ ಎಲ್ಲ ಬೋಗಣಿ ಎಲ್ಲ ನಿಮಗೆ ಸ್ಟೀಲಿನ ಎಲ್ಲ ಬೋಗಣಿಗೆಲ್ಲ ಸಿಗ್ತಾವೆ ಇಲ್ಲೆಲ್ಲ ಡಬ್ಬಿಗಳ. ಅದಾದಮೇಲೆ ಓಪನ್ ಬಾಕ್ಸ್ಗಳ, ಚಮಚಗಳು ಮತ್ತು ನಿಮಗೆ ಚಮಚೆ ಹಿಡುವಂಥ ಬಾಕ್ಸ್ಗಳ. ಅದಾದ್ಮೇಲೆ ಎಲ್ಲ ನೋಡ್ಬೋದು, ವಿಧ ವಿಧವಾದಂಥ ಚಪಾತಿ ಮಣಿಗಳು ಸಹಿತ ಇಲ್ಲಿ ಸಿಗ್ತಾ ಇದ್ದಾವೆ. ಇಲ್ಲೆಲ್ಲ ನೋಡ್ಬೋದು, ಪ್ಲಾಸ್ಟಿಕ್ ಬುಟ್ಟಿ ಹಿಡ್ಕೊಂಡು ಇಲ್ಲೆಲ್ಲ ನಿಮ್ಗೆ ವೆನಿಟಿ ಬ್ಯಾಗ್ಗಳು ಸಹಿತ ಭಾಳಷ್ಟು ಡಿಸೈನ್ಗಳು ಇಲ್ಲಿದ್ದಾವೆ. ಇಲ್ಲೆಲ್ಲ ನೋಡ್ಬೋದು, ಬ್ಯಾಗ್ಗಳಿದಾವೆ. ಆಮೇಲೆ ಸಾಲಿ ಬ್ಯಾಗ್ಗಳು ಮತ್ತು ಚಪ್ಪಲ್ ಕೂಡ ಇಲ್ಲಿ ಎಲ್ಲ ಸೈಜಿನ ಲೇಡೀಸ್ ಚಪ್ಪಲ್ಲು, ಆಮೇಲೆ ಜೆಂಟ್ಸ್ ಚಪ್ಪಲ್ಲು, ಹುಡುಗರ ಚಪ್ಪಲ್ಗಳು ಇಲ್ಲಿ ಸಿಗ್ತಾವೆ. ಎಲ್ಲ ನೋಡ್ಬೋದು ನೀವು. ಆಮೇಲೆ ನಿಮ್ಗೆ ನೈಟಿ, ನೈಟ್ ಡ್ರೆಸ್, ಆಮೇಲೆ ಹುಡುಗರ ಡ್ರೆಸ್ಗಳು ಇಲ್ಲೆಲ್ಲ ಸಿಗ್ತಾವೆ. ಎಲ್ಲ ಕಲೆಕ್ಷನ್, ಭಾಳ ಕಲೆಕ್ಷನ್ ತೊಗೊಂಬಂದಿದ್ದಾರೆ ಇವರು ಬೆಂಗಳೂರು ಫ್ಯಾಷನ್ ಬಜಾರ್ದವರು. ಇಲ್ಲೆಲ್ಲ ನೋಡ್ಬೋದು. ಮತ್ತು ಈ ಹೆಣ್ಮಕ್ಳು ಅಷ್ಟೇ ಅಲ್ಲದೆ ಗಂಡು ಮಕ್ಕಳು ಸಹಿತ ಟೀ ಶರ್ಟ್ಗಳು ಸಿಗ್ತಾವೆ. ಆಮೇಲೆ ನಿಮ್ಗೆ ವಿಧ ವಿಧವಾದಂಥ ಎಲ್ಲ ನೈಟ್ ಪ್ಯಾಂಟ್ ಸಿಗ್ತಾವೆ, ಆಮೇಲೆ ಶರ್ಟ್ಗಳು ಸಿಗ್ತಾವೆ, ಆಮೇಲೆ ಸಣ್ಣ ಹುಡುಗರು ಸಿಗ್ತಾವ್ರಿ ಇಲ್ಲೆಲ್ಲ. ಇಲ್ಲೆಲ್ಲ ನೋಡ್ಬೋದು ನೈಟ್ ಪ್ಯಾಂಟ್ಗಳು ಇಲ್ಲೆಲ್ಲ ಎಲ್ಲ ಸೈಜಿನೂ ನೈಟ್ ಪ್ಯಾಂಟ್ಗಳು ಇಲ್ಲಿ ಸಿಗ್ತಾವೆ. ಮ್ಯಾಲೆ ಟೀ ಶರ್ಟ್ಗಳು ಇಲ್ಲಿ ಕಾಣಿಸ್ತಾ ಇದಾವೆ ನೋಡ್ರಿ. ಇಲ್ಲೆಲ್ಲ ಇಲ್ಲಿ ಇದಾವೆ, ನಮಗೆ ತೋರಿಸ್ತಿದ್ವಿ. ಇಲ್ಲೆಲ್ಲವೂ ಟೀ ಶರ್ಟ್ ಮತ್ತು ನೈಟ್ ಡ್ರೆಸ್ ಕಲೆಕ್ಷನ್ ಇದೆ. ಅದಾದ್ಮೇಲೆ ಮ್ಯಾಟ್ಗಳು ಸಿಗ್ತಾವ್ರಿ ನಿಮ್ಗೆ ಇಲ್ಲಿ. ಮ್ಯಾಟ್ ಅತಿ ಕಡಿಮೆ ಬೆಲೆಯಲ್ಲಿ ಮ್ಯಾಟ್ಗಳು ಇದಾವೆ. ಒಂದು 10-12 ವೆರೈಟಿ ಇದಾವೆ. ಮತ್ತು ಜೊತೆಗೆ ಚಾಪಿ ಕೂಡ ಸಿಗ್ತಾವ್ರಿ. ಸ್ಟೂಲ್ಗಳು ಇದಾವೆ ನೋಡ್ರಿ ಇಲ್ಲಿ. ಎಲ್ಲ ಟೈಪಿನ ಸಣ್ಣ ಹುಡುಗರು ಕುಂಟ್ರು ಸ್ಟೂಲ್ಗಳು ಇಲ್ಲಿ ಸಿಗ್ತಾವೆ. ಒಟ್ಟಾಗಿ ಒಂದು ಪ್ಯಾಕೇಜ್ ಅಂತಲೇ ಹೇಳ್ಬೋದು. ಎಲ್ಲ ನೀವು ಕುಟುಂಬ ಸಮೇತವಾಗಿ ಇಲ್ಲೆಲ್ಲ ಏನು ಬೆಂಗಳೂರು ಫ್ಯಾಷನ್ ಬಜಾರ್ ಐತಲ್ರಿ, ಮೂಡಲಗಿಯ ಶ್ರೀ ಬಸವ ಕಲ್ಯಾಣ ಮಂಟಪದಲ್ಲಿ ಈ ಕಲೆಕ್ಷನನ್ನು ಇಲ್ಲಿ ಇಟ್ಟಿದ್ದಾರೆ. ಬೃಹತ್ತಾಗಿರುವಂಥ ಜಾಗದಲ್ಲಿ ಎಲ್ಲ ಇಟ್ಟಿದ್ದಾರೆ. ಅನೇಕ ರೀತಿಯಾದಂಥ ನೋಡ್ರಿ ಇಲ್ಲೇ ಚಪಾತಿ ಮಣಿ ಕೂಡ ಇಲ್ಲಿ ಸಿಗುತ್ತೆ. ಅಡ್ರೆಸ್ ನೋಡ್ರಿ ಇಲ್ಲ ನಮ್ಮ ಮೂಡಲಗಿಯ
ಇಲ್ಲಿ ನೋಡ್ಬೋದು. ಇನ್ನೊಮ್ಮೆ ವಿಳಾಸವನ್ನು ತಿಳಿಸಿ, ಶ್ರೀ ಬಸವ ಕಲ್ಯಾಣ ಮಂಟಪದಲ್ಲಿ, ಅಂದರೆ ಬಸವನ ದೇವ್ರ ಗುಡಿ ಏನು ದೇವಸ್ಥಾನ ಇದೆಯಲ್ಲ, ಅಲ್ಲಿ ನಿಮಗೆ ಸಿಗ್ತಾಯಿದೆ. ಒಳಾಂಗಣದಲ್ಲಿ ಅಂದರೆ ಎರಡು ಕಡೆಯಿಂದ ನೀವು ಆ ಕಡೆಯಿಂದನೂ ಶ್ರೀ ಬಸವೇಶ್ವರ ದೇವಸ್ಥಾನ ಹಿಂದಿನ ಬಾಗಿಲಿನ ಕೂಡ ನೀವು ಬರ್ಬೋದು. ಎರಡು ಕಡೆ ಇಲ್ಲಿ ತೋರಿಸ್ತಾ ಇದೆ ನಿಮಗೆ. ಅಲ್ಲಿ ಕೂಡ ಎಂಟ್ರೆನ್ಸ್ ಇದೆ, ಈ ಕಡೆ ಕೂಡ ಎಂಟ್ರೆನ್ಸ್ ಇದೆ. ಬನ್ನಿ ಖರೀದಿಸಿ ಅಂತ ಹೇಳ್ತಾ ತುಂಬ ತುಂಬ ಧನ್ಯವಾದಗಳು.